Gadag ಜಿಲ್ಲೆ ರೋಣ ಪಟ್ಟಣದ ಸಮಸ್ತ ನಾಗರಿಕರು ಹಾಗೂ ಗೆಳೆಯರು, ಪಂಚಮಸಾಲಿ ಸಮಾಜದ ಗುರು ಹಿರಿಯರು, ಯುವಕರೊಂದಿಗೆ ಶ್ರೀ ಮುತ್ತಣ್ಣ ಬಿ ಪ್ರಧಾನಿಯವರಿಗೆ ಗೌರವಪೂರ್ವಕ ಸನ್ಮಾನ ಸಮಾರಂಭವನ್ನ ಶ್ರೀ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ನೆರವೇರಿಸಿದರು. ಮುತ್ತಣ್ಣ ಪ್ರಧಾನಿಯವರು ಪ್ರಮುಖ ಅಗ್ನಿಶಾಮಕ ಒಂಬೈನೂರ ನಲವತ್ತೊಂದು ಅಗ್ನಿಶಾಮಕ ಇಲಾಖೆ ರೋಣ ಹಾಗೂ ಸವಣೂರು ಇವರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಂದ ಚಿನ್ನದ ಪದಕ ಹಾಗೂ ರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು ಗೌರವ ಸಮರ್ಪಣೆ ಪ್ರಯುಕ್ತವಾಗಿ ರೋಣ ನಗರದ ಸಾರ್ವಜನಿಕರಿಂದ ಹಾಗೂ ಗಣ್ಯಮಾನ್ಯರಿಂದ ಇವರಿಗೆ ಅಭಿನಂದನಾ ಸಮಾರಂಭವನ್ನ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಶ್ರೀ ಮಣಿಪ್ರ ಗುರುಪಾದ ಮಹಾಸ್ವಾಮಿಗಳು ಗುಲ್ಗಂಜಿ ಮಠ ರೋಣ, ನೇತೃತ್ವವನ್ನ ಪಂಡಿತ ಶ್ರೀ ಸದ್ಗುರು ಶ್ರವಣ್ ಕುಮಾರ್ ಮಹಾಸ್ವಾಮಿಗಳು ಶಿವಾನಂದ ಮಠ ರೋಣ ವಹಿಸಿದ್ದು, ಕಾರ್ಯಕ್ರಮದ ಸಮ್ಮುಖವನ್ನ ಶ್ರೀ ಸೈಯದ್ ಸುಲೇಮಾನ್ ಶಾವಲಿ ದರ್ಗಾದ ಅಜ್ಜನವರು ರೋಣ ಇವರು ಸಮ್ಮುಖದಲ್ಲಿ ಮುಖ್ಯ ಅತಿಥಿಗಳಾಗಿ ರೋಣ ಅಗ್ನಿಶಾಮಕ ಠಾಣಾ ಅಧಿಕಾರಿಗಳಾದ ಮಂಜುನಾಥ್ ಮೇಲಿನ್ಮನಿ, ಡಾಕ್ಟರ್ ಎಸ್ ಬಿ ಲಕ್ಕೋಳ್, ಶಿವಣ್ಣ ಪಲ್ಲೇದ್, ವಿಶ್ವನಾಥ್ ಜಿಡ್ಡಿಬಾಗಿಲು, ಅಶೋಕ್ ನವಲಗುಂದ್, ಬಸವರಾಜ್ ನವಲಗುಂದ್, ಎಎ ತಹಸೀಲ್ದಾರ್ ಬಸವರಾಜ ಕೊಟ್ಗಿ, ಮಲ್ಲಯ್ಯ ಮಹಾಪುರ್ ಮಠ್, ಗೋಸಪ್ಪ ಸಂತೋಜಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಬಸವರಾಜ ಹೊಸಳ್ಳಿ, ಕಾರ್ಯಕ್ರಮದ ವಂದನಾರ್ಪಣೆಯನ್ನ ನಿವೃತ್ತ ಶಿಕ್ಷಕರಾದ ಎಸ್ಐ ದಿಂಡೂರು ನೆರವೇರಿಸಿದರು. Rudrappa Hebballi, N K S T V four news, Ron.